ಹೊರಗೆ ನೋಡಿದ್ರೆ ಬರೇ ಗುಡಿಸಲು ತಟ್ಟಿ, ಗುಡಿಸಲು ತಟ್ಟಿ ಕಾಣ್ತದೆ. ಆಯ್ತವ, ಏನ್ ಒಳಗೆ ಹೆಜ್ಜೆ ಇಟ್ರಿ ನೋಡಾಕ ಬರದ ಅಂತ ಅರಮನೆ ಆಗ್ಬಿಡ್ತಂತ, ಅಂತ ಅರಮನೆ ಆಗ್ಬಿಡ್ತಂತ. ಶಿವನ ಕರೆದು, ಯವ್ವ ನನ್ನ ಕರೆದಿ, ತಳಿರು ತೋರಣ ಕಟ್ಟಿದ, ತಳಿರು ತೋರಣ ಕಟ್ಟು. ನೋಡ್ರಿ ನೋಡ್ರಿ, ಕಲ್ಯಾಣ ಯಾಕ ಇತಿಹಾಸದಾಗ ಉಳಿತು, 12ನೇ ಶತಮಾನ ಯಾಕೆ ಉಳಿದೈತೆ ಅಂದ್ರೆ ಅವ್ರ ನಿಷ್ಠೆ, ಅವ್ರ ನಿಷ್ಠೆ. ನಮಗ್ ಬರುದಿಲ್ಲ, ನಮಗ್ ಬರುದಿಲ್ಲ. ತಾಸುಗಟ್ಟಲೆ ಪುರಾಣ ಪ್ರವಚನ ಮಾಡಿ ಹೋಗ್ಬೋದು, ತಾಸುಗಟ್ಟಲೆ ಭಾಷಣ ಬಿಗಬಹುದು, ತಾಸುಗಟ್ಟಲೆ ಹಾಡಬಹುದು, ತಾಸುಗಟ್ಟಲೆ ಅನುಭವದ ಮಾತು ಹೇಳ್ಬೋದು. ಆದ್ರೆ ಆಚರಣೆಗೆ ತರೋದು ಬಹಳ ಕಷ್ಟ, ಆಚರಣೆಗೆ ತರೋದು ಬಹಳ ಕಷ್ಟ. ಆ ತಾಯಿ ಯಾವಾಗ ಶಿವನ್ ಕರೆದು ಶಿವ ಒಳಗೆ ಹೋದ, ಏನು ತನ್ನ ಕೆಲಸ ಆ ಕಲ್ಲೂರು ತೋರಣವನ್ನು ಕಟ್ಟಾಕತ್ತ. ಬ್ರಹ್ಮನ್ ಕರೆದು ಹೇಳ್ತಾ, ಬ್ರಹ್ಮ ಯಾರು ಬರ್ತಾರ ಶರಣರು ಅವರಿಗೆ ಸುಗಂಧ ದ್ರವ್ಯವನ್ನು ಹೊಡಿ, ಸುಗಂಧ ದ್ರವ್ಯವನ್ನು ಹೊಡಿ. ಹ್ಞೂ ಯವ್ವ ಬ್ರಹ್ಮ. ವಿಷ್ಣು ಬಂದ. ಯಾಕೆ ವಿಷ್ಣು ಅಂದ್ರೆ ಸಂಪತ್ತಿನ ಒಡೆಯ, ವಿಷ್ಣು ದೇವ ಅಂದ್ರೆ ಸಂಪತ್ತಿನ ಒಡೆಯ. ವಿಷ್ಣು ಬಂದ, ಯವ್ವ ಮತ್ತೆ ಎಲ್ಲಾರು ಕರೆದಿ, ನಾನು ಕರೆಯಾಕತ್ತಿ, ನಾ ಏನ್ ಮಾಡ್ಲಿ, ನೀ ಏನು ಮಾಡಂಗಿಲ್ಲ. ಇಲ್ಲಿ ಮೂಲ್ಯಾಗ ಕಟ್ಟಿಗಳು ಬಂದ ಕಟ್ಟಿಗೆ, ಯಾಕ ಕಟ್ಟಿಗೆ ತಂತಂತಂತಂದು ಒಟ್ಟಿದ್ರು ಅವ್ರು. ಒಂದೊಂದ್ ದಿನ ತಗೋಲಿಕ್ಕಂದ್ರ ಆ ಕಟ್ಟಿಗೆ ಅಲ್ಲಿ ಬೀಳಬೇಕಲ್ಲ, ಒಂದಿನ ತಗೋಲಿಕ್ಕಂದ್ರ ಕಾಯಕ ಆಗ್ಲಿಕ್ಕಂದ್ರ ಅವಲೇ ಬೀಳಬೇಕು, ತಗೊಂಡ್ರಟ್ಟ ಹುಟ್ಟಿತ್ತು. ಆ ಕಟ್ಟಿಗೆ ಹಿಂಗ್ ಒಟ್ಟಿದ್ರು, ಆ ಕಟ್ಟಿಗೆ ಕುಂದಿರ್ಬೇಕು, ಕಟ್ಟಿಗೆ ಕುಂದಿರ್ಬೇಕು. ನಾವ್ ಯಾವಾಗ ಮುಟ್ತೀವೋ ಅವಾಗ ಬಂಗಾರದ ಕಟ್ಟಿಗೆ ಹಾಕ್ಬೇಕು, ಅವರಿಗೆ ಕಾಣಿಕೆ ಕೊಡ್ಬೇಕು. ಅದು ಬಂಗಾರದ ಕೋಲ್ ಹಾಕ್ಬೇಕು. ಬಂದಂತವರಿಗೆ 1,96,000 ಗಣಗಳಿಗೆ ಕಾಣಿಕಾ ಕೊಡೋ ರೂಪದಾಗ ಬಂಗಾರದ ಕೋಲ್ ಕೊಡಬೇಕು. ಸರಿಯವ ತಿಳ್ಕೊಂಡು ವಿಷ್ಣು ದೇವ ಕಟ್ಟಿಗೆ ಕುಂತ. ಮಣಿ ಹೊರಗೆ ನೋಡಿದ್ರ ಒಂಥರ ಭಯ ಬರ್ತದೆ. ಒಳಗೆ ಹೋಗಿ ನಿಂತಾನ ಮಾರಯ್ಯ, ತನ್ನೊಳಗೆ ತಾನು ತಿಳ್ಕೊಳಕತ್ತೇನಂತ ಏನಂದ್ರ, ಏನು ನನ್ನ ಅಹಂಕಾರ ಇವತ್ತು ಅಳಿಯಿತು ಅಂತ, ನನ್ನ ಅಹಂಕಾರ ಇವತ್ತು ಅಳಿಯಿತು. ಯಾಕಂದ್ರ ಒಂದು ಗಂಡಿನ ಹಿಂದ್ಗಡೆ ಒಂದು ಹೆಣ್ಣ ಎಂತ ದೊಡ್ಡ ಶಕ್ತಿ ಆಗ್ತದೆ ಅನ್ನೋದು ಇವತ್ತು ನನಗೆ ಅರ್ಥ ಆಗ್ತು. ನೀ ಹೆಣ್ಣಲ್ಲ, ಅದಕ್ಕಂದ ಸಿದ್ದರಾಮ, ಹೆಣ್ಣು ಹೆಣ್ಣಲ್ಲ, ಹೆಣ್ಣು ರಾಕ್ಷಸಿ ಅಲ್ಲ, ಹೆಣ್ಣು ಸಾಕ್ಷಾತ್ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಅಂತಂದ. ಸಾಕ್ಷಾತ್ ಕಪಿಲ ಸಿದ್ಧ ಮಲ್ಲಿಕಾರ್ಜುನ. ಒಂದು ಗಂಡು ಬೆಳಿಬೇಕಾಗಿತ್ತಂದ್ರ ಹೆಣ್ಣು ಬೇಕಾಗ್ತದೆ. ಆ ಹೆಣ್ಣಿನ ವೈಭವ ಗಂಡು ನೋಡಿ ಆನಂದ ಪಡ್ಬೇಕಂತೆ. ಅವಾಗ ಹೆಂಡತಿ ಹೇಳ್ತಾನ, ಶಬಾಷ್, ಇದ್ರಿರ್ಬೇಕು ನಿನ್ನಂತ ಶರಣ, ಇದ್ರಿರ್ಬೇಕು ನಿನ್ನಂತ ಶರಣ ಅಂತ ಹೇಳಿ. ಅವಾಗ ಅಂತ ಹೇಳ್ಬೇಕು, ಜಂಪ್ ಗೊತ್ತಿಗೋದಿಲ್ಲ, ಇದೆಲ್ಲ ನಿನ್ನ ಪಾದದ ಮಹಿಮಾ ಅಂತ ಮಾತ, ಇದೆಲ್ಲ ನಿನ್ನ ಪಾದದ ಮಹಿಮಾ ಅಂತ ಹೇಳಿ ಏನ್ರಿ ಎಲ್ಲಾ ರೀತಿ ತಯಾರಾಗ್ಯಾದ. ಮುಂದ ಕಾಮಧೇನು ಕರ್ಷ, ಕಾಮಧೇನು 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 ಕರ್ಸಿದಂತ ಕಾಮಧೇನು ಬಂದಂತ. ಇವಾಗ ಏನ್ ಮಾಡ್ಲಿ, ಏನಿಲ್ಲ, ಅವ್ರು ಬಂದು ಕುಂದಿರ್ತಾರ. 1,96,000 ಗಣಗಳು ಕುಂದಿರ್ತಾರಲ್ಲ, ಬಡ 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 ಎಲ್ಲಿ ಬಿಡ್ಬೇಕು, ಬಡ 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 ಮೃಷ್ಟಾನ್ನ ಭೋಜನ ಆ ಎಲೆ ಸಿಗ್ತಾರ.
ಬಡಿಸೋದೆಲ್ಲ ಏಕಕಾಲಕ್ಕೆ ಯಾರು ಬಡಿಸೋದಿಲ್ರಿ ನೋಡ್ರಿ. 1,96,000 ಜನಗಳಿಗೆ ಒಬ್ಬೊಬ್ಬರೊಬ್ಬರು ಹೋಗಿ ಯಾರು ನೀಡೋರಿಲ್ಲ. ಕುಂತ್ರ ಆ ಗಡಿಗೆಯಾಗಿದ್ದ ಎಲ್ಲಾ ಪದಾರ್ಥಗಳು ಎಲ್ಲಿ ಮೇಲೆ ಬರಬೇಕು. ಹಂಗ ನೀ ಮಾಡ್ಬೇಕು. ಕಾಮಧೇನು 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 ಅಂದ್ರೆ ಕಾಮಿಸಿದ್ದು ಕೊಡುದು, ಕಾಮನಿಂದ ಕೊಡುದು. ಏನ್ ಸಂಕಲ್ಪ ಮಾಡ್ತೀವಿ ಅದು ಕೊಟ್ಟು ಕಾಮಧೇನು ಅಂತ. ಅಂತ ಕಾಮಧೇನು ಇಲ್ಲೇ ನಿಮ್ ಪಕ್ಕದಾಗ ಏನದು ಏಳಕೊಳ್ಳದ ಎಲ್ಲವನಿಗೆ ದೇವೇಂದ್ರ ಬಳವಳೆ ಕೊಟ್ಟಿದ್ದಂತ ಜಮದಗ್ನಿ ಮದಿವ್ಯಾಗ, ಜಮದಗ್ನಿ ರೇಣುಕುರೆ ಮದಿವ್ಯಾಗ ಕಾಮಧೇನುನ ಕೊಟ್ಟಿದ್ದ. ಆ ಕಾಮಧೇನು ಯಾರು ಹೋದ್ರು? ಸೌಗಂಧಿನಿ ಪರ್ವತ ರಾಜ, ಸೌದತ್ತಿ ರಾಜ ಕಾರ್ತವೀರಾರ್ಜುನ. ಕಾರ್ತವೀರಾರ್ಜುನ ವೈತಾನ. ಅದೊಂದು ಕತಿ ಮತ್ತು ದೊಡ್ಡ ಕತಿ ಮತ್ತ. ಯಾಕಂದ್ರೆ ನಿಮಗೆ ಶಾರ್ಟ್ಕಟ್ ತಿಳಿಸ್ತೀನಿ, ಗೊತ್ತಿಲ್ಲ ಅಂದ್ರೆ. ಆ ಕಾರ್ತವೀರಾರ್ಜುನ ಏನು ವಿಹಾರಕ್ಕಾಗಿ ಬಂದಾಗ ಎಲ್ಲಿ ಜಮದಗ್ನಿ ಕುಟೀರಕ್ಕೆ ಬರ್ತಾನ, ಆಶ್ರಮಕ್ಕೆ ಬರ್ತಾನ. ಎಷ್ಟು ಮಂದಿ ಕರ್ಕೊಂಡಿರ್ತಾನ ಕಾರ್ತವೀರಾರ್ಜುನ? 2000 ಮಂದಿ ಕರ್ಕೊಂಡಿರ್ತಾನೆ. 2000 ಮಂದಿ ಸೇನಾಧಿಪತಿ ಇರ್ತಾರ. ಏಕಕಾಲಕ್ಕೆ ಹೇಳ್ತಾನ, ಏ ಜಮದಗ್ನಿ ಋಷಿ, ನಿಮ್ಮ ಪ್ರದೇಶದ ರಾಜ ಬಂದೀನಿ, ಹಸು ಆಗೈತಿ, ನಮಗೆ ಊಟ ಕೊಡ್ಬೇಕಂದಾಗ ರೇಣುಕೆ ತಯಾರು ಮಾಡ್ಬೇಕಂತ ಹೋಗ್ತಾಳ. ಗಂಡ ಜಮದಗ್ನಿ ಹೇಳ್ತಾನ, ಯಾಕೆ ತಯಾರು ಮಾಡ್ತೀವಿ? ದೇವೇಂದ್ರ ಕೊಟ್ಟಾನಲ್ಲ ಬಳವಳಿ, ದೇವೇಂದ್ರ ನಮ್ಮ ದೇವ ಕೊಟ್ಟಾನಲ್ಲ ಕಾಮಧೇನು. ಕಾಮಧೇನು ಮುಂದೆ ನಿಂತ್ಕೊಂಡ ಕಾಮಧೇನು ಹೇಳಿದ, ಆ 2000 ಮಂದಿಗೆ ಏಕಕಾಲಕ್ಕೆ ಪ್ರಸಾದ ಮಾಡಿಸುವಂತ ಕೆಲಸ ನಿಂದಂತ ಹೇಳಿ ಬಡ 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 ಎಡಿ ಬಿದ್ದು ಬಡ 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 ಅನ್ನ ಎಲ್ಲ ಏನು ಪಂಚಾಮೃತ ಬಂದದಾಗ ಏನು ಕುತ್ಕೊತ್ತು ಎಲ್ಲಾರು ಊಟ ಮಾಡಿದ್ರು. ಇದು ನೋಡಿದ್ದ ಯಾರು? ಕಾರ್ತವೀರಾರ್ಜುನ ನೋಡಿದ್ದ. ಅವಂತಾನ, ಏ ಮುನಿ, ನೀ ಇಷ್ಟು ಬೇಗ ಮಾಡಿದಲ್ಲ, 2000 ಮಂದಿಗೆ ಊಟಕ್ಕೆ ಬೇಗ ಮಾಡಿಸಿದ್ದ, ಹೆಂಗ್ ಮಾಡಿಸಿದಿ, ಯಾವ ಒಂದು ತಂತ್ರದಿಂದ ಮಾಡಿದೆ ಅಂತ ಕೇಳಿದಾಗ, ಏನು ತಂತ್ರ ಇಲ್ಲ ಏನಿಲ್ಲಪ್ಪ, ಅಲ್ಲೋಡು ದೇವೇಂದ್ರ ಕೊಟ್ಟಾನ ಕಾಮಧೇನು, ಈ ಕಾಮಧೇನು ಅಲ್ಲಿ ಶಕ್ತಿ ಅದೇ, ಕಲ್ಪಿಸಿದ್ದನ್ನು ಕೊಡುದು ಕಾಮಧೇನು ಅಂತಾರೆ. ಅದಕ್ಕೆ ಆ ಕಾಮಧೇನು ಎಲ್ಲ ನಿಮ್ಗೆ ಊಟ ಕೊಟ್ಟದ ಅಂದಾಗ ಅವಂದ, ಹಂಗಾರ ಇದು ನಿಮ್ಮ ಹತ್ತಿರ ಇರಬಾರ್ದು, ಇದು ಋಷಿಗಳ ಆಶ್ರಮದಾಗ ಇರಬಾರ್ದು, ನನ್ನ ರಾಜಮನೆಗೆ ಇರ್ಬೇಕಂತ ವಯಾಕ್ಷಿದ್ದ. ಯಾವಾಗ ವಯಾಕ್ಷಿದ್ದಾದ, ಬ್ಯಾಡ ರಾಜ ವೈಬ್ಯಾಡ, ಇದು ನಿಮಗೆ ದಕ್ಕುದಿಲ್ಲ, ಇದು ದೇವೇಂದ್ರ ಕೊಟ್ಟಿದ್ದಾನೆ, ನಮ್ಮ ಮದುವೆ ಕೊಟ್ಟಿದ್ದಾನೆ, ಇದು ಋಷಿ ಮುನಿಗಳ ಆಶ್ರಮದಾಗ ಇರಬೇಕಿದ್ರು ಅಂತ ಹೇಳಿದ. ಆದ್ರೂ ಕೇಳಿಲ್ಲ. ಅವಾಗ ವಯಾಕ್ ಬಂದಿದ್ ನೋಡ್ರಿ ಯಾರು? ಕಾರ್ತವೀರಾರ್ಜುನ. ಹಿಂಗ ನಿಂತು ಬಿಟ್ಟ ಯಾರು? ಜಮದಗ್ನಿ. ಬಾಣಗಳಿಂದ ಹೊಡೆದ, ಬಾಣಗಳಿಂದ ಜಮದಗ್ನಿ ಹೊಡೆದ. ಜಮದಗ್ನಿ ಕೆಳಗೆ ಬಿದ್ದ, ಎದಿಗೆ ಬಾಣ ಕಟ್ಟಿದ್ದು ಅವ ಆ ಕಾಮಧೇನು ತಗೊಂಡು ಹೋಗಿದ್ದ. ಆ ಕಡೆಯಿಂದ ರೇಣುಕೆ ಬರ್ತಾಳೆ, ಸ್ವಾಮಿ ಎಂದು ಆಶ್ರಮದಾಗ ಸ್ವಾಮಿ ಇಲ್ಲ, ಯಾರು? ಜಮದಗ್ನಿ ಇಲ್ಲ. ಅವಾಗ ಜಮದಗ್ನಿ ಬಂದು ಒಂದ್ ಕಡೆ ನೋಡಿದಾಗ ಬಾಣಗಳ ಮಳೆಯನ್ನೇ ಸುರಿದಿದ್ದ. ಅಳತಾಳ ಅಳತಾಳ ಅಳತಾಳ, ಪ್ರಾಣ ಹೋಗಿತ್ತು. ಯಾರ್ದು? ಜಮದಗ್ನಿದು ಪ್ರಾಣ ಹೋಗಿತ್ತು.
ಅದಕ್ಕ ನೋಡ್ರಿ, ಪೂರ್ಣಿಮೆ, ಅವತ್ತ ಪೂರ್ಣಿಮೆ ಆಗಿತ್ತು. ಭಾರ್ಗವರಾಮ ಅಂತ ಕರೀತಾಳ, ಪರಶುರಾಮ ಅಂತ ಕರೀತಾಳ. ಇಂದ್ರಕೀಲ ಪರ್ವತದಾಗ ತಪಸ್ಸು ಕೂತಿದ್ದ ಪರಶುರಾಮ ಅಮ್ಮ ಅಂತ ಓಡಿ ಬಂದ, ಓಡಿ ಬಂದ. ನೋಡಿ ಇಲ್ಲಿ ನಿಮ್ಮ ತಂದೆಯನ್ನ ಕಾರ್ತವೀರ್ಯಾರ್ಜುನ ಕೊಂದು ಹೋಗಿದ್ದಾನೆ, ಕಾಮಧೇನು ಓದಿದ್ದಾನೆ ಅಂದಾಗ, ಅಮ್ಮ ಆಜ್ಞೆ ಮಾಡು ತರುತ್ತೇನೆ ಅಂದಾಗ ನೋಡಲ್ಲ, ಹುಣ್ಣಿಮೆ ಆಗಿದೆ. ಮುಂದಿನ ಹುಣ್ಣಿಮೆಯೊಳಗಾಗಿ ಕಾರ್ತವೀರಾರ್ಜುನನ್ನು ನಾಶ ಮಾಡಿ, ಅವನ ಅಹಂಕಾರವನ್ನು ನಾಶ ಮಾಡಿ, ಅವನ ಕರ್ಣಕುಂಡಲವನ್ನು ತಂದು ಏನೋ ನಿಮ್ಮ ತಂದೆಯನ್ನು ಬದುಕಿಸಬೇಕು ಅಂದಾಗ ಸರಿ ಅಂತ ತಿಳ್ಕೊಂಡ ಹೊಕ್ಕಾನ. ಅದಕ್ಕ ಅವತ್ತಿನ ದಿನ ಕುಂಕುಮ ಅಳಸ್ಕೊಂಡ ಎಲ್ಲವ್ವ, ಕುಂಕುಮ ಅಳಸ್ಕೊಂಡ, ತಾಳಿ ತೆಗದಾಳ. ಯಾಕ ಗಂಡನ ಪ್ರಾಣ ಹೋಗೈತಿ. ಅದಕ್ಕೆ ಯಾವ ಹುಣ್ಣಿ ಅಂದ್ರೆ ನೀವು ಹೊಸ್ತಿಲ್ ಹುಣ್ಣಿ, ಹೊಸ್ತಿಲ್ ಹುಣ್ಣಿ ಹೌದಿಲ್ಲ? ಇನ್ನೊಂದು ಹುಣ್ಣಿ ಅಂತಾರೆ ಅದಕ್ಕೆ, ತಪ್ಪು ತಿಳಿಬೇಡಿ, ರಾಂಡಿ ಹುಣ್ಣಿ ಅಂತೂ ಕೂಡ ಅದಕ್ಕೆ ಕರೀತಾರೆ. ರಾಂಡಿ ಹುಣ್ಣಿ ಅಂತ ಅಂದ್ರೆ ಆಕೆ ಏನಿಗೆ ಅವತ್ತ ಕೈಯನ್ನ ಬಳಿ ತೆಗೆದಾಳ, ಕುಂಕುಮ ತೆಗೆದಾಳ, ತಾಳಿ ತೆಗೆದಾಳ. ಮುಂದೆ ಬರೋದು ಯಾವ ಹುಣ್ಣಿಮೆ? ಮುತ್ತೋದ್ ಹುಣ್ಣಿ. ಮುತ್ತೋದ್ ಹುಣ್ಣಿ. ಅವಾಗ ಯಾರು? ಪರಶುರಾಮ. ನೋಡ್ರಿ, ನಮ್ಮಲ್ಲಿ ಒಂದು ಹುಣ್ಣಿಮೆಗೆ ಅರ್ಥ ಐತಿ, ಒಂದು ಅಮಾಸಿಗೂ ಅರ್ಥ ಐತಿ. ಸೋಮವಾರ ಯಾಕೆ ಬತ್ತು, ಮಂಗಳವಾರ ಯಾಕೆ ಬತ್ತು, ಬುಧವಾರ ಯಾಕೆ ಬತ್ತು, ಇದಕ್ಕ ಸಿದ್ಧಾಂತಗಳದ ನಮ್ಮ ಭಾರತ ಸಂಸ್ಕೃತಿ ಒಳಗೆ. ಆದ್ರೆ ಬೇರೆ ದೇಶದಾಗ ಹಿಂಗಿಲ್ಲ. ನಾವು ಇವತ್ತು ದೀಪಾವಳಿ ಯಾಕೆ ಬಂತ, ನವರಾತ್ರಿ ಯಾಕೆ ಬಂತ, ಶ್ರಾವಣ ಯಾಕೆ ಬರ್ತೈತಿ, ನಮ್ಮಲ್ಲಿ ಆಧಾರಗಳ, ನಮ್ಮಲ್ಲಿ ಆಧಾರಗಳ ನೋಟಿಫಿಕೇಶನ್ ಐತಿ, ಬೇರೆ ದೇಶದಾಗಿಲ್ಲ. ಅದಕ್ಕೆ ನಾವು ಹೇಳ್ಕೋಬೇಕು, ಭಾರತದ ಹುಟ್ಟಿವಂದ್ರೆ ನಮ್ಮಂತ ಭಾಗ್ಯವಂತ ಯಾರಿಲ್ಲ, ಕರ್ನಾಟಕದ ಹುಟ್ಟಿವಂದ್ರೆ ನಮ್ಮಂತ ಭಾಗ್ಯವಂತರ ಯಾರಿಲ್ಲ, ಬೆನಕಟ್ಟ ಹುಟ್ಟಿವಂದ್ರೆ ನಮ್ಮಂತ ಭಾಗ್ಯವಂತರ ಯಾರಿಲ್ಲ ಅಂತ ತಿಳ್ಕೊಬೇಕು ಇವತ್ತ. ಬೆನಕಟ್ಟ ಹುಟ್ಟಿವಂದ್ರೆ ನಮ್ಮಂತ ಭಾಗ್ಯವಂತರ ಯಾರಿಲ್ಲ ಅಂತ ತಿಳ್ಕೊಬೇಕಂತ ಹೇಳ್ತೀವಿ. ಹಂಗ ಯಾರು ಆ ಭಾರ್ಗವ ಪರಶುರಾಮ, ಯಾರು ಆ ಸೌದತ್ತಿ ರಾಜನಾಗಿರ್ತಕ್ಕಂಥ ಕಾರ್ತವೀರ್ಯಾರ್ಜುನ ಕೊಂದು ಕರ್ಣಕುಂಡಲವನ್ನು ತಂದು ಅವನ ಮೇಲೆ ಇಟ್ಟಾಗ ಪ್ರಾಣ ಬರ್ತದೆ. ಅವತ್ತು ಮುತ್ತೋದು ಹುಣ್ಣಿ ಅಂತ ಹುಣ್ಣಿ ಮಾಡ್ತಾರೆ. ಅವತ್ತು ಕುಂಕುಮ ಹಚ್ಕೋತಾಳ, ಕೊಳ್ಳಾಗ ತಾಳಿ ಹಾಕೋತಾಳ, ಕೈಯಾಗ ಬಳೆ ಹಾಕೋತಾಳ. ಗೊಡಚಿ ಈರಣ್ಣ ಬಾಗಿನ ಕೊಟ್ಟಾನ ಯಾರಿಗೆ? ಅಕ್ಕನಾಗಿರ್ತಕ್ಕಂಥ ರೇಣುಕೆಗೆ ಗೊಡಚಿ ಈರಣ್ಣ. ಇವತ್ತಿಗೂ ಕೂಡ ಏನಾಗೈತ್ರಿ, ಮುತ್ತೋದಿಗೆ ಬಾಗಿನ ಹೋಗ್ತದೆ, ಉಳಿ ಸಾಮಾನು ಹೋಗ್ತಾವ. ಇದು ನಾವು ಪುರಾಣದಲ್ಲಿ ಕೇಳ್ತಾ ಇದ್ದೀವಿ, ಇತಿಹಾಸದಾಗೂ ಇದೆ. ಇದಕ್ಕೇನಂದ್ರು ಕಾಮಧೇನು ಅಂದ್ರು. ಅದಕ್ಕೆ ನಿಮಗೆ ಕಾಮಧೇನು ಅಂತ ಅರ್ಥ ಆಗತ್ತೆ, ಇದಕ್ಕೆ ಅಂತ ಹೇಳಿದ್ ನಾನು. ಅಂತ ಕಾಮಧೇನು ಕರೆಸಿದಾಳೆ ಯಾರು? ಮಾದೇವಿ ತಾಯಿ. ಮೋಳಿಗೆ ಮಾರಾಯನ ಹೆಂಡತಿ ಮಾದೇವಿ ತಾಯಿ ಕರ್ಸ್ಯಾಳ. ಇನ್ನ ಬೆಳಗ್ಗೆ ಆತ್ರಿ, ಬೆಳಗ್ಗೆ ಆಗೋದ್ರೊಳಗಾಗಿ ಸೂರ್ಯ ಚಂದ್ರಾದಿಗಳಿಗೆ ಹೇಳ್ತಾಳಂತ.
ರಾತ್ರಿ ಒಳಗೆ ಚಂದ್ರ ನಿನ್ನ ಕೆಲಸ ಇರ್ಬೋದು, ಆದ್ರ ಹಗಲಿ ಒಳಗೆ ಸೂರ್ಯನ ಜೊತೆಗೆ ನೀ ಏನ್ ಮಾಡ್ಬೇಕಂದ್ರೆ ಬೆಳದಿಂಗಳಂಗ ಮಿಂಚ್ಬೇಕು. ಇಡೀ ಓಣಿ ಓಣಿ ಅಲಂಕಾರ ಆಗ್ಬೇಕು, ಇಡೀ ಓಣಿ ಓಣಿ ಅಲಂಕಾರ ಆಗ್ಬೇಕಂತ ಆಯ್ತು ಅಂತ ತಿಳ್ಕೊಂಡು ಅವ್ರೇನ್ ಮಾಡ್ರಿ, ಎಲ್ಲಿ ನೋಡ್ತಿ ಭಾಗ ಭಾಗ ಅಂತಕ್ಕಂಥ ಅಲಂಕಾರದೊಳಗ ಮಿಂಚಾಕತೈತಿ ಓಣಿ ಓಣಿ ಮಿಂಚಾಕತ್ತೆ. ಎಲ್ಲಾ ಶರಣರು ಗುಡಿಸಲ ಬೇರೆ, ಈಕಿ ಗುಡಿಸಲ ಬೇರೆ ಹಂಗ ಕಾಣಕತ್ತೈತಿ. ಅವಾಗ ಅಲ್ಲಮ್ಮನ ಮೊದಲು ಮಾಡ್ಕೊಂಡು ಎಲ್ಲಾ ಶರಣರು ಬರಾಕತ್ಯಾರ, ಎಲ್ಲಾ ಶರಣರು ಬರಾಕತ್ಯಾರ. ಅಲ್ಲಿ ಬ್ರಹ್ಮ ಒಂದ್ ಕಡೆ ನಿಂತಾನ, ವಿಷ್ಣು ಅಲ್ಲಿ ಕುಂತಾನ. ಬ್ರಹ್ಮ ಏನ್ ಮಾಡಾಕತ್ಯಾನ ಅಂದ್ರೆ ಹಿಂಗ ತಗೊಂಡ ಸುಗಂಧ ದ್ರವ್ಯವನ್ನು ಉಗಾಕತ್ಯಾನ, ಸುಗಂಧ ದ್ರವ್ಯವನ್ನು ಉಗಾಕತ್ಯಾನ. ಆದ್ರ ಬ್ರಹ್ಮ ಬ್ರಹ್ಮ ಆಗಿ ನಿಂತಿಲ್ಲ, ಅಲ್ಲಿ ಪಟ್ಕ ಸುತ್ತಾನ. ಅವನು ಕೂಡ ಶರಣಾಗ್ಯಾನ, ಅವನು ಕೂಡ ಶರಣಾಗಿ ನಿಂತ್ಕೊಂಡ. ದೇವಾನ ದೇವತೆಗಳು ಶರಣರಾಗ್ಯಾರ, ದೇವಾನ ದೇವತೆಗಳು ಶರಣರಾಗ್ಯಾರ. ಅಲ್ಲಮ್ಮ ಬಂದ ಒಂದ್ಸಲ ನಕ್ಕ ಹಿಂತಿರುಗಿ ನೋಡಿದ ಬಸವಣ್ಣ, ಬಸವಣ್ಣ ಹಿಂತಿರುಗಿ ನೋಡಿದ. ಹಾ ಬಸವಣ್ಣ, ಹಾ ಒಳಗಂದ. ಒಳಗ್ ಹೊಕ್ಕಾರಿ, ಹೊರಗೆ ನೋಡ್ತಾರ, ಬಸವಣ್ಣನ ಮೊದಲು ಮಾಡ್ಕೊಂಡು ಅಂತಾರ, ಪ್ರಭುದೇವ ನೀನು ಒಬ್ಬ ಹೋಗಿ ಪ್ರಸಾದ ಮಾಡ್ಕೊಂಡು ದಾಸೋಹ ಮಾಡ್ಕೊಂಡ ಪಾದೋದಕವನ್ನು ಕೊಟ್ಟು ಬಾಯಪ್ಪ, ನಾವ್ ಇಲ್ಲೇ ಇರ್ತೇವ ತೀವ್ರನಾಕತ್ಯಾರ, ನಿಮಗೆ ತಿಳಿಯಂಗಿಲ್ಲ ಬರ್ರಿ ಅಂತ ತಾವು ಕರ್ಯಾಕತ್ಯಾರ. ಒಳಗ್ ಹೊಂಟಾರ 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 ಹೊಂಟಾರ, ಹೋಗುವಂತೆ ಹೋಗ್ತಾರ. ಹೋದ ಮೇಲೆ ಒಳಗ ಭ್ರಮಿತರಾಗ್ಯಾರ. ಒಳಗ್ ಹೋದ್ಮೇಲೆ ಆ ಮಣಿ ನೋಡ್ಯಾರ, ಅರಮಣಿ ಆಗ್ಯಾರ, ಅರಮಣಿ ಆಗ್ಯಾರ. ಅರಮಣಿ ಜಗ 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 ಮಿಂಚಾಕತ್ತೈತಿ ಒಳಗ. ಏನವು ಆ ರಾಜ ಪೋಷಾಕಗಳೇನು, ರಾಜ ಒಡ್ಡೋಲಗಳೇನು, ಕುರ್ಚಿಗಳೇನು, ಸಿಂಹಾಸನಗಳೇನು, ಒಳಗ್ ನೋಡಾಕ ಬಾರ್ದು. ಹೊರಗ ಬರೇ ಗುಡಿಸಲ, ಹೊರಗ್ ನೋಡಾಕ ಗುಡಿಸಲ, ಒಳಗ್ ನೋಡ್ರ ಅರಮಣಿ. ಎಲ್ಲಾರು ಏನ್ರಿ ಏನ್ ಮಾತಾಡಕತ್ತಿದ್ರು? ಮೋಳಿಗೆ ಮಾರಯ್ಯ ಮತ್ತು ಮಾದೇವಿ ಬಗ್ಗೆ ಮೊದಲು ಮಾತಾಡ್ತಿದ್ರು. ಯಾಕೆ ಇಟ್ಕೊಂಡಾರ ಅಂತ ಹೇಳಿ ಅಂತಿದ್ರು. ಅವ್ರ ಅನ್ನಕತ್ಯಾರತ್ತ, ಎಲ್ಲಾ ಹೆಣ್ಮಕ್ಳು ಎಲ್ಲಾ ಗಂಡ್ಮಕ್ಳು ಶರಣರು ಬಾಯಿ ಕೈ ಒಯ್ದಾರತ್ತ, ಯಪ್ಪ ಎಂತ ಶರಣ ಅಂತ, ಅಂತ ಶರಣರು ಇವ್ರಂತ. ಎಲ್ಲಾರು ಕುಂತಾರ, ಪ್ರಸಾದ ಮಾಡ್ಸಾಕತ್ಯಾರ. ಅಂತ ಪ್ರಸಾದ ಮಾಡುವಂತ ನಿಟ್ಟಿನೊಳಗೆ ಏನಾಗೈತೆ ಅಂತ ಕೇಳಿದ್ರೆ ಅಲ್ಲಿ ಅಂತಾರ ಏನಂತ, ಈ ಶರಣರಿಗೆ ಪ್ರಸಾದ ಕೊಟ್ಟಿಲ್ವಾ, ಆ ಪ್ರಸಾದ ನಮಗೂ ಕೂಡ ದೇವಾನದೇವತೆಗಳು ಕೆಲಸ ಮಾಡ್ತಾರ, ಅವ್ರು ಕೇಳಾಕತ್ಯಾರ, ಅವ್ರು ಕೇಳಾಕತ್ಯಾರ. ನಾವ್ ಅರ್ಥ ಮಾಡ್ಕೋಬೇಕಿಲ್ಲಿ ನೋಡ್ರಿ, ದೇವರು ದೊಡ್ಡವ, ಶರಣರು ದೊಡ್ಡವರು, ಶರಣರು ದೊಡ್ಡವರು. ಅದಕ್ಕಂದ್ರು ಅವ್ರು ಏನಂದ್ರು, ಮಡಿಕೆಯ ಮಾಡುವಡೆ ಮಣ್ಣೇ ಮೊದಲು, ತೊಡಿಗೆಯ ಮಾಡುವಡೆ ಹೊಣ್ಣೇ ಮೊದಲು, ಶಿವಪಥ ನರಿವಡೆ ಗುರುಪಥವೇ ಮೊದಲು, ಕೂಡಲ ಸಂಗನ ಅರಿವಡೆ ಶರಣರ ಸಂಘವೇ ಮೊದಲು ಅಂದರು. ಶರಣರ ಸಂಘ ಮುಖ್ಯ ಇಲ್ಲಿ, ಶರಣರ ಸಂಘವೇ ಮುಖ್ಯ. ಅದಕ್ಕೆ ಎಲ್ಲಾರು ಊಟ ಮಾಡಕತ್ತಾರೆ, ಎಲ್ಲಾರು ಊಟ ಮಾಡಕತ್ತಾರೆ. ಊಟ ಮಾಡುವ ಹೊತ್ನ್ಯಾಗ ಏನಾಗೈತಂದ್ರ ಅವ್ರ ಅಂತಾರಂತ, ಬಹುಶಃ ನಾವು ದಿವಸ ದಾಸೋಹದೊಳಗ ಒಂದೊಂದು ಪದಾರ್ಥ ತಿಂತಿದ್ದೀವಿ, ಒಂದೊಂದು ಪದಾರ್ಥವನ್ನ ನಾವು ಪ್ರಸಾದ ಸ್ವೀಕಾರ ಮಾಡ್ತಿದ್ದೀವಿ. ಇವತ್ತ ನಮಗೇನು ಬೈಕ್ ಐತಿ ಆ ಎಲ್ಲಾ ಬೈಕ್ ಇಲ್ಲಿ ಐತೆ ಅಂತ ನಮಗೇನು ಬಯಸೀವಿ ಏನ ಹೊರಕಿ ಕರ್ಚಿಕ ಅಂದ್ರ ಅದ, ಕಜ್ರಿ ಹೋಳಿಗೆ ಅಂದ್ರೆ ಕಜ್ರಿ ಹೋಳಿಗೆ. ನಿಮ್ ಬಾಯಾಗ ಏನ್ ಬಂದ ಮತ್ತೆ ಎಲ್ಲಾರು ಹ್ಞೂ ಯವ್ವ ಏನ್ ಬೇಡ್ತಿ ಅದು ಇವತ್ತ ಇಲ್ಲಿ ಐತಿ ಅಂದ್ರ ಇದು ಸಾಮಾನ್ಯ ಪವಾಡ ಅಲ್ಲ, ಇದು ಕಲ್ಯಾಣದೊಳಗೆ ಇದ್ರಿರ್ಬೇಕಿಂತ ಶರಣರ ಅಂತ ಹೇಳಕತ್ಯಾರ. ಅದಕ್ಕ ಇವತ್ತ ಎರಡನೇ ಕಲ್ಯಾಣ ಯಾವ್ದಾಗೈತೆ ಅಂದ್ರೆ ನಮ್ಮ ಬೆನಕಟ್ಟೆ ಆಗೈತೆ ಅಂತ ಹೇಳ್ಬೇಕು. ಇವತ್ತ ಎರಡನೇ ಕಲ್ಯಾಣ ಯಾವ್ದಾಗೈತಿ? ಬೆನಕಟ್ಟೆ ಆಗೈತಿ. ಯಾಕ ನಾವು ದಿವಸ ಏನ್ ಮಾಡ್ತಿದ್ವಿ ಅಂದ್ರ ಬುಂದೆ ಪಲ್ಲೆ ಅನ್ನ ಸಾರು ಅಂತ ತಿಳ್ಕೊಳ್ಳಿ, ಹೌದಿಲ್ಲ? ಇವತ್ತೇನಾಗೈತೆ ಅಂದ್ರೆ ಯಾ ಪಲ್ಯ ತಿನ್ನಿ ಯಾ ಪಲ್ಯ ಬೇಡಿ ಅನ್ನುವಂಗ ಬುದ್ಧಿ ಬಂದ್ಬಿಟ್ಟ. ಇದು ಏನಪ್ಪಾ ಅಂದ್ರ ಅಲ್ಲಿ ಮೋಳಿಗೆ ಮಾರಯ್ಯ ಮತ್ತು ಮಾದೇವಿ ತಾಯಿ ಮಾಡಿರ್ತಕ್ಕಂಥ ದಾಸೋಹ ತತ್ವ. ಈ ದಾಸೋಹ ತತ್ವದಲ್ಲಿ ಏನಪ್ಪಾ ಅಂತ ಕೇಳಿದ್ರಲ್ಲಿ ಏನ್ ಒಂದು ಪೂಜೆ ಅಂತಕ್ಕಂಥ ಮಾಡ್ತಾರೆ. ಪೂಜೆ ಅಂತಕ್ಕಂಥ ಮಾಡ್ತಾರೆ. ಯಾಕ ಅನ್ನ ಅಂದ್ರೆ ಬ್ರಹ್ಮ ಸ್ವರೂಪ. ಆ ಬ್ರಹ್ಮ ಸ್ವರೂಪಕ್ಕೆ ಏನ್ ಮಾಡ್ಯಾರ ಅಂದ್ರೆ ಆ ತಾಯಿ ಏನ್ ಮಾಡ್ಯಾಳು, ಮಾದೇವಿ ತಾಯಿ ಹೋಗಿ ನೀರ್ ಹಚ್ಚಿ ಹೋಗಾನಿ. ನೀವು ಮನ್ಯಾಗ ಅಡಿಗೆ ಮಾಡಿರ್ತೀರಿ, ಹೋಗಿ ನೀವು ಅಡಿಗೆ ಮಾಡ್ರಿ ಅಂತ ತಿಳ್ಕೊರಿ. ಮನ್ಯಾಗ ಉಂಡ್ರ ಅದೇನಾಕತಿ ಕೋಡ, ಮನ್ಯಾಗ ಉಂಡ್ರ ಕೋಡ, ಮಠದಾಗ ಉಂಡ್ರ ಅದು ಕೋಡ ಅಂತೇನ? ಅಯ್ಯ ಮಠಕ್ಕೆ ಹೋಗಿದ್ದೀವ ಅಲ್ಲಿ ಕೋಡ ಉಂಡು ಬಂದೇವ ಅಂತೇನ? ಇಲ್ಲ, ಪ್ರಸಾದ. ನಿಮ್ಮ ಮನ್ಯಾಗಿನ ಅಡಿಗೆ ಮಾಡಿ ಒಂದಿಷ್ಟು ನೀರು ಗೊಜ್ಜಿ ಭಸ್ಮ ಹಚ್ಚಿ ಯಾರು ಕುಂಕುಮ ಇಟ್ರೆ ಪ್ರಸಾದ. ಮನ್ಯಾಗ ತಿಂದ ಬಾಳೆಹಣ್ಣು ಅದ, ಗುಡಿಯಾಗ ಕೊಟ್ಟ ಬಾಳೆಹಣ್ಣು ಅದ. ಆದ್ರ ಮನ್ಯಾಗ ತಿಂದದಕ್ಕೆ ಬಾಳೆಹಣ್ಣು ತಿನ್ನಿ ಅಂತೀವಿ, ಗುಡಿಯಾಗ ಕೊಟ್ಟದಕ್ಕ ಪ್ರಸಾದ ತಿನ್ನಿ ಅಂತೀವಿ. ಪ್ರಸಾದ ಭಾವ, ಭಾವದೊಳಗನ ಅಮೃತ, ಭಾವದೊಳಗ ಅಮೃತ. ಅದಕ್ಕಂದ್ರ ಅವರು ಏನಂದ್ರು, ಮೌನದಲ್ಲಿ ಉಂಬುವುದು ಆಚಾರವಲ್ಲ. ಬಸವಣ್ಣವ್ರು ಹೇಳ್ತಾರ, ಮೌನದಲ್ಲಿ ಉಂಬುವುದು ಆಚಾರವಲ್ಲ, ಲಿಂಗಾರ್ಪಿತ ಮಾಡಿದ ಬಳಿಕ ತುತ್ತಿಗೊಮ್ಮೆ ಶಿವಶರಣ ಎನ್ನುತ್ತಿರಬೇಕು. ಕರ್ಣ ವೃತ್ತಿಗೋ ಅಡಗು ಕೂಡಲ ಸಂಗಮ ದೇವನ ನೆನೆಯುತ್ತ ಉಂಡರೆ ಕರ್ಣ ವೃತ್ತಿಗಳು ಅಡಗುವವು. ಅಂದ್ರೆ ನಮ್ಮ ಅಹಂಕಾರ, ನಮ್ಮ ತಾಪ, ನಮ್ಮ ಕೋಪ, ನಮ್ಮ ಕಾಮ, ನಮ್ಮ ಕ್ರೋಧ, ನಮ್ಮ ಲೋಭ, ನಮ್ಮ ಮೋಹ, ನಮ್ಮ ಮದ ಅವೆಲ್ಲವೂ ಕೂಡ ಅಡಿಗೆ ಹೋಗ್ತಾವ ಆ ಪ್ರಸಾದದೊಳಗಂತ ಬಸವಣ್ಣ ಹೇಳಕತ್ಯಾನ, ಬಸವಣ್ಣ ಹೇಳಕತ್ಯಾನ. ಹಿಂಗ ಅಲ್ಲೇನಪ್ಪ ಅಂದ್ರ ಮೋಳಿಗೆಯ ಮಾರಯ್ಯ ಮನೆಯೊಳಗ ಅಲ್ಲಿರ್ತಕ್ಕಂಥ ಅನ್ನಪೂರ್ಣಿ ಕುಂತಾಳ. ಆ ಗಡಿಗೆಗೆ, ಆ ಮಡಿಕೆಗಳಿಗೆ, ಆ ಬೋಗಾನಿಗಳಿಗೆ, ಆ ಪಾತ್ರೆಗಳಿಗೆ, ತುಂಬಿದ ಪಾತ್ರೆಗಳಿಗೆ ಏನಪ್ಪಾ ಅಂದ್ರೆ ಪೂಜೆ ಮಾಡಕತ್ಯಾರೆ. ಅಂತ ಪೂಜೆ ಮಾಡ್ತಕ್ಕಂಥ ಕಾರ್ಯ ಇಲ್ಲಿ ನಡೀತದೆ. ಅಂತ ಪೂಜೆ ಮಾಡ್ತಕ್ಕಂಥ ಕಾರ್ಯ ನಡೀತದೆ. ಒಬ್ಬ ಹೆಣ್ಮಕ್ಳು, ಒಂದಿಬ್ಬರು ಹೆಣ್ಮಕ್ಳು ಬಂದು ತಾವು ಇಲ್ಲಿ ಏನ್ ಮಾಡ್ಬೇಕಂದ್ರೆ ನಮ್ಮ ಕಮಿಟಿಯವರ ವ್ಯವಸ್ಥೆ ಮಾಡಬೇಕು. ಪೂಜೆ ನಡೀತದೆ. ನಮ್ಮ ಗವಾಯಿಗಳು ಒಂದು ಅನ್ನದ ಮೇಲೆ ಒಂದು ಏನಪ್ಪಾ ಅಂದ್ರೆ ಪದ್ಯವನ್ನು ಹಾಡ್ತಾರೆ. ಆ ಪದ್ಯದ ಜೊತೆಗೆ ಇವತ್ತೇನಪ್ಪಾ ಅಂದ್ರೆ ಅದು ಪೂಜೆ ಆಗ್ತದೆ. ಮುಂದೆ ಒಂದಿಷ್ಟು ಪುರಾಣ ಪ್ರವಚನ, ನಂತರದಲ್ಲಿ ಮಹಾಮಂಗಲ ನಡೀತದೆ. ಶಿವಸಾಂಬ ಜಯ ನಮಃ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ.